ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ರಾಜ್ಯದಲ್ಲಿ ಕುರಿಗಾಹಿಗಳ ಮೇಲೆ ಆಗ್ತಕ್ಕಂತಹ ಕೊಲೆ ಮತ್ತು ಅವರ ಮೇಲೆ ಆಗಿರ್ತಕ್ಕಂತಹ ಈ ಹಲ್ಲೆ ಏನಿದೆ ಅದನ್ನು ಖಂಡಿಸಿ ಇವತ್ತು ಹೋರಾಟಗಳನ್ನ ಮಾಡ್ತಾ ಸೊ ಇವತ್ತು ರೈತರ ಒಂದು ಹೋರಾಟ ಸಹ ನಡೀತು. ಇವತ್ತು ಕುರಿಗಾಹಿಗಳ ಒಂದು ಹೋರಾಟ ಸಹ ನಡೀತು. ಕುರಿಗಾರರ ಮೇಲೆ ಅನೇಕ ರೀತಿಯಾದಂತಹ ಒಂದಿಷ್ಟು ದುಷ್ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ. ಅನೇಕ ಅನೇಕ ಕುರಿಗಳನ್ನು ಹೊತ್ತೊಯ್ತಾ ಇದ್ದಾರೆ. ಇವತ್ತು ಕುರಿಗಳನ್ನು ನೀನು ಕೊಡಲೇಬೇಕು ಅಂತ ಹೇಳಿ ಡಿಮಾಂಡ್ಗಳನ್ನು ಸಹ ಮಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಬದಾಮಿ ತಾಲೂಕಿನಲ್ಲಿ ಒಂದು ಕೊಲೆನೂ ಸಹ ಆಗಿರುವಂಥದ್ದು. ಇವತ್ತು ನಮ್ಮ ಜೊತೆ ಯಲ್ಲಪ್ಪ ಹೆಗಡೆ ಅವರಿದ್ದಾರೆ. ಇವರು ರೈತ ಮುಖಂಡರು ಹಾಗೂ ಸಾಮಾಜಿಕ ಅನೇಕ ರೀತಿಯಾದಂತಹ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಅವ್ರನ್ನ ಮಾತನಾಡಿಸುವಂತಹ ಒಂದು ಪ್ರಯತ್ನವನ್ನು ಮಾಡೋಣ.
ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಉಗಲವಾಟ್ ಗ್ರಾಮದಲ್ಲಿ ಶರಣಪ್ಪ ಜಮ್ಮನಕಟ್ಟಿ ಅಂತಕ್ಕಂಥ ಕುರಿಗಾಹಿಯನ್ನು ಕುರಿಗಳರು ಬರ್ಬರವಾಗಿರ್ತಕ್ಕಂಥ ಕುರಿ ಕಳ್ಳತನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾರ್ಚ್ ಒಂಬತ್ತನೇ ತಾರೀಕು ರಾತ್ರಿ ಹತ್ಯೆಯನ್ನು ಮಾಡಿದ್ದಾರೆ. ಆ ಘಟನೆಯನ್ನು ಖಂಡಿಸಿ ದುಷ್ಕೃತ್ಯವನ್ನು ಎಸಗಿರ್ತಕ್ಕಂಥ ಆರೋಪಿಗಳಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸಬೇಕಂತೇಳಿ ಬಾಗಲಕೋಟೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೇವೆ. ಹಾಗೆ police ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ಜಿಲ್ಲೆಯ ಸಮಸ್ತ ಕುರಿಗಾರರ ರಕ್ಷಣೆ ಮಾಡ್ಬೇಕಂತೇಳಿ ನಾವು ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಮೊದಲಿನಿಂದಲೂ ನಮ್ಮದೊಂದು ಹಕ್ಕೊತ್ತಾಯ ಏನಿದೆ ಅಂತಂದರೆ, ರಾಜ್ಯದಲ್ಲಿರ್ತಕ್ಕಂಥ ಕುರಿಗಾಹಿಗಳಿಗೆ ರಕ್ಷಣೆ ಮತ್ತು ಭದ್ರತೆ ವಿಚಾರ ಹಾಗೂ ಕುರಿಗಾರ ಕುರಿಗಾರರು ಬೆಟ್ಟ ಮತ್ತು ಗುಡ್ಡಗಳಲ್ಲಿ ಕುರಿಯನ್ನು ಮೇಯಿಸಲಿಕ್ಕೆ ಆಗ್ತಕ್ಕಂಥ ಸಮಸ್ಯೆಗಳು, ಗೋಮಾಳಗಳೆಲ್ಲ ಈ ರೀತಿ ಹತ್ತು ಹಲವಾರು ಸಮಸ್ಯೆಗಳ ರಕ್ಷ ಸಮಸ್ಯೆಗಳಿರುವುದರಿಂದ ಸಮಸ್ತವಾಗಿ ಇವನ್ನೆಲ್ಲರನ್ನು ರಕ್ಷಣೆ ಮಾಡಲಿಕ್ಕೆ ಕುರಿಗಾರರ ಹಿತರಕ್ಷಣಾ ಕಾಯ್ದೆ ಜಾರಿಗೆ ಬರಬೇಕಂತಕ್ಕಂಥ ಹಕ್ಕೊತ್ತಾಯವನ್ನು ನಾವು ಮೊದಲಿಂದಲೂ ಮಾಡ್ಕೋತ ಬಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಬಜೆಟ್ನಲ್ಲಿ ಕುರಿಗಾರರ ಹಿತರಕ್ಷಣೆಯನ್ನು ಕಾಪಾಡ್ತೇನೆ ಅಂತಕ್ಕಂಥ ಭರವಸೆಯನ್ನು ಬಜೆಟ್ನಲ್ಲಿಯೇ ಹೇಳಿದರು. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಅವರು budget ಭಾಷಣ ಕೇವಲ ಭಾಷಣವಾಗಿ ಉಳಿತು ಹೊರತು ಕಾರ್ಯರೂಪಕ್ಕೆ ಬರಲಿಲ್ಲ. ಇವತ್ತಿಗೂ ಸಹಿತ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ budget ಮಂಡನೆ ಮಾಡಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಶೋಷಿತ ಸಮುದಾಯದಿಂದ ಕುರಿಗಾಹಿ ಮಗನಾಗಿ ಇವತ್ತು ಕುರಿಗಾರರ ಹಿತರಕ್ಷಣೆ ಕಾಪಾಡಲು ವಿಫಲರಾಗಿದ್ದೀರಿ ಅಂತಕ್ಕಂಥದ್ದನ್ನು ನಾವು ಖಂಡಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಮಾನ್ಯ police ವರಿಷ್ಠಾಧಿಕಾರಿಗಳು Amaranth Reddy ಅವರನ್ನು ನಾವು ಭೇಟಿಯಾದಾಗ ಜಿಲ್ಲೆಯಲ್ಲಿರ್ತಕ್ಕಂಥ ಕಳ್ಳತನ ಪ್ರಕರಣಗಳು ಎಷ್ಟಾಗಿದ್ದಾವೆ ಅಂತಕ್ಕಂಥ ಮಾಹಿತಿ ಜೊತೆಗೆ ಜಿಲ್ಲೆಯ ಎಲ್ಲ ಸಮಸ್ತ ಕುರಿಗಾರರ ರಕ್ಷಣೆ ಮತ್ತು ಭದ್ರತೆಗಾಗಿ ಅವರ ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೆ ಸಭೆಯನ್ನು ಕರಿಬೇಕಂತ ನಾವು ವಿನಂತಿಯನ್ನು ಮಾಡ್ಕೊಂಡಿವಿ. ಭಾಳ ಮುಖ್ಯವಾಗಿ ವರಿಷ್ಠಾಧಿಕಾರಿಗಳು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ನಾನು ಸಭೆಯನ್ನು ಕರಿತೀನಿ. ಜಿಲ್ಲೆಯ ಸಮಸ್ತ ಕುರಿಗಾರರ ಆತ್ಮರಕ್ಷಣೆ ಮತ್ತು ಭದ್ರತೆ ವಿಚಾರವಾಗಿ ನಾನು ಸಭೆಯನ್ನು ಕರೆದು ಅವರ ಆತ್ಮಸ್ಥೈರ್ಯ ತುಂಬುವಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಮಾನ್ಯ ವರಿಷ್ಠಾಧಿಕಾರಿಗಳು ಹೇಳಿದ್ದಾರೆ. ಜೊತೆಗೆ ಏಪ್ರಿಲ್ ತಿಂಗಳಲ್ಲಿ ಕುರಿಗಾಹಿಗಳಿಗಾಗಿ ಪ್ರತ್ಯೇಕವಾಗಿ ಒಂದು ಬಂದೂಕು ತರಬೇತಿ ಶಿಬಿರವನ್ನು ಹಮ್ಮಿಕೊಡ್ತೀವಿ. ಎಲ್ಲ ಕುರಿಗಾರರ ಅದರ ಭಾಗಿಯಾಗಿ ಯಾರಿಗೆ ಅವಶ್ಯಕತೆ ಐತೆ ಅವರಿಗೆ ಬಂದೂಕನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥವದನ್ನು ಮಾತನ್ನು ಹೇಳಿದ್ದಾರೆ. ಅದಕ್ಕಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಹೋರಾಟ ಏನು ಅಂತಂದರೆ, ಸರ್ಕಾರ ಕಾಯ್ದೆಯನ್ನು ಮಾಡುವವರೆಗೂ ಸಹಿತ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳನ್ನ ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಭಾಳಷ್ಟು ವರ್ಷಗಳಿಂದ ಅನ್ಯಾಯ ಕುರಿಗಾರರಿಗೆ ಆಗ್ತಾ ಬಂದಿರತಕ್ಕಂಥ ಘಟನೆಗಳು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಲಕ್ಷ್ಮೀ ಕಳ್ಳಿಮಣಿ ಅಂತಕ್ಕಂಥ ಒಬ್ಬ ಕುರಿಗಾಹಿ ಮಹಿಳೆಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡುವಂಥ ಪ್ರಕರಣಗಳಿದ್ದಾವೆ.
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನಲ್ಲಿ ಪ್ರಭು ಮೇತ್ರೆ ಅಂತಕ್ಕಂಥದ್ದನ್ನ ಕುರಿ ಕಳ್ಳತನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೊಲೆ ಮಾಡಿರ್ತಕ್ಕಂಥ ಪ್ರಕರಣ. ನಮ್ಮ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಬೀರಪ್ಪ ಅಂತಕ್ಕಂಥ ವ್ಯಕ್ತಿ ಅರಣ್ಯ ಪ್ರದೇಶದಲ್ಲಿ ಕುರಿಯನ್ನ ಮೇಯಿಸ್ತಕ್ಕ ಸಂದರ್ಭದಲ್ಲಿ ಕುರಿಯನ್ನ ನೀವು ಕೊಡಬೇಕು, ನನಗೆ ಉಚಿತವಾಗಿ ಕೊಡಬೇಕು ಅಂತ ಅರಣ್ಯ ಅಧಿಕಾರಿಗಳೇ, ಅಲ್ಲಿ ಕೆಲಸ ಮಾಡ್ತಕ್ಕ ಸಿಬ್ಬಂದಿಗಳೇ ಕುರಿ ಕೊಡಬೇಕು, ನಮ್ಗೆ ಹಪ್ತಾ ಕೊಡಬೇಕು ಅಂತ ಹಪ್ತಾ ವಸೂಲಿ ಕಾರ್ಯಕ್ರಮಗಳಿಗೆಲ್ಲ ನಾವು ಗಮನಿಸಿದ್ವಿ. ಜೊತೆಗೆ ಇವತ್ತು ಶರಣಪ್ಪ ಜಮ್ಮನಕಟ್ಟಿ ಅವರ ಹತ್ಯೆ, ಈ ರೀತಿ ಹತ್ತು ಹಲವಾರು ಪ್ರಕರಣಗಳು ದಿನನಿತ್ಯ ರಾಜ್ಯದಲ್ಲಿ ನಡೀತಕ್ಕಂಥದ್ದು. ಮತ್ತು ಕುರಿ ಕಳ್ಳತನ ಪ್ರಕರಣಗಳಂತೂ ನಿರಂತರವಾಗಿ ನಡೀತು. ಆ ಪತ್ರಿಕೆಯಲ್ಲಿ ನಾವು ದಿನ ಓದೇ ಓದ್ತೀವಿ. ಇವನಿಗೆಲ್ಲ ತಡೆಗಟ್ಟಬೇಕಂತಂದರೆ ಒಂದು ಭದ್ರವಾಗಿರ್ತಕ್ಕಂಥ ಒಂದು ಕಾಯ್ದೆ, ಕುರಿಗಾರರ ಹಿತರಕ್ಷಣಾ ಕಾಯ್ದೆ ಬರಬೇಕು ಅಂತಕ್ಕಂಥ ನಮ್ಮ ಹಕ್ಕೊತ್ತಾಯ.